Thank you. Cinema ಹೆಸರು ಬಂದು ನೋ ಕೊಕೇನ್ ಅಂತ. ಸ್ವಾರಸ್ಯ ಸಿನಿಕ್ರಿಯೇಷನ್ಸ್ ಮತ್ತೆ ಅಯೋಧ್ಯಾರಾಮ್ ಪ್ರೊಡಕ್ಷನ್ಸ್ ಬ್ಯಾನರ್ ಅಡಿಯಲ್ಲಿ ಬರ್ತಾ ಇರೋಂಥ ಒಂದು ಸಿನಿಮಾ ನೋ ಕೊಕೇನ್ ಅಂತ. ಆಕ್ಚುಲಿ ಕೊಕೇನ್ ಅಂತ ಇತ್ತು, ಭಾರತದಲ್ಲಿ ಡ್ರಗ್ಗೇ ಇರಬಾರ್ದು ಅಂತ ಕುರಿತಾದ ಸಿನಿಮಾ. ಇಲ್ಲ ಪ್ರಥಮ್ ನೋ ಕೊಕೇನ್ ಇಡಿ. ಆ, ಒಂದು ಒಳ್ಳೆ ನೀವು ಆ, ಜನಕ್ಕೊಂದು ಮೆಸೇಜ್ ಕೊಡಬೇಕು, ಯಾವುದೋ ಒಂದು ವಿಚಾರನ ಪ್ರಮೋಟ್ ಮಾಡಿದಂಗೆ ಆಗ್ಬಾರ್ದು, ನೋನೇ ಇರಲಿ ಅಂತ ಹೇಳಿ ನೋ ಕೊಕೇನ್ ಅಂತ ಮಾಡಿದ್ವಿ. So complete action comedy cinema. Kaurava Venkatesh sir ನಮ್ಮ ಕರ್ನಾಟಕದಲ್ಲಿ ಹಾಗೆ ಫೈಟ್ ಮಾಸ್ಟರು. ಸೊ ಫೈಟ್ ಮಾಡ್ತಾ ಇದ್ದಾಗ ಒಂದು ಸ್ನೇಹ ಹೇಗೆ ಅಂದರೆ, ಸರ್ ಬನ್ನಿ ಸರ್ ಟೀ ಕುಡಿಯೋಣ, ಊಟ ಮಾಡೋಣ, ಫಿಲಮ್ ನೋಡೋಣ, ಒಂದು ಸೆಲೆಬ್ರಿಟಿ ಶೋ ಇದೆ, ಬರೀ ಇದಕ್ಕೆ ಸೀಮಿತವಾಗೋದು ಬೇಡ. ಸಾವಿರದ ಆರುನೂರು ಸಿನಿಮಾ ಈ ವ್ಯಕ್ತಿ ಫೈಟ್ಸ್ ಮಾಡಿದ್ದಾರೆ. ಸಾವಿರದ ಆರುನೂರು ಸಿನಿಮಾ ಇವರೆಲ್ಲ ಶುರು ಮಾಡಿದಾಗ we are nothing, ನಾವೇನೂ ಇಲ್ಲ. ಸೊ ಹೀಗಿದ್ದಾಗ ಸರ್ ಇಷ್ಟು ದಿನ ಫೈಟ್ಸ್ ಮಾಡಿದಾರೆ ಒಂದು ಆ್ಯಕ್ಷನ್ ನೋಡಿ. ಅದರಲ್ಲಿ ನನ್ನ ಖುಷಿ ಬಿ ಸಿ ಪಾಟೀಲ್ ಸರ್ ಬಗ್ಗೆ ಅಂದರೆ, ಇವ್ರ ಸಿನಿಮಾದಲ್ಲೇ ಮೊದಲನೇ ಸಿನಿಮಾ ಶುರುವಾಗಿದ್ದವ್ರದ್ದು ಕೌರವ ಅಂತ. ಇತ್ತೀಚೆಗೆ ಸರ್ ಪ್ರೊಡಕ್ಷನ್ಸ್ ಗರಡಿ ಏನು ಬಂತು, ನಮ್ಮ ದರ್ಶನ್ ಸರ್ ಹಾಕಿ ಮಾಡಿ, ಅದರಲ್ಲೂ ಕೂಡ ಅದೇ ವಿಶ್ವಾಸದಲ್ಲಿ ಕರೆದು ಕೌರವ ಸರ್ ಮಾಡಿ ಅವ್ರ ಕೈಲೇ ಫೈಟ್ ಮಾಡ್ಸೋರು. ಅದಾದ್ಮೇಲೆ ಒಂದು ಬ್ರೇಕ್ ತಗೋತೀನಿ ಪ್ರಥಮ್ ಅಂತ ಹೇಳಿ ಮಾಡಿದ್ರು. ದರ್ಶನ್ ಸರ್ ಬಹಳ ಮೆಚ್ಕೊಂಡ್ರು. ಅದೇ ಪ್ರೀತಿಲಿ ಆ, ಸೃಷ್ಟಿಯವ್ರ ಮೇಲೆ ಎಷ್ಟು ಪ್ರೀತಿ ದರ್ಶನ್ ಸರ್ಗೆ ಅಂದರೆ, ನೀನು ನೆಕ್ಸ್ಟ್ ಯಾವಾಗ ಕೇಳ್ತೀಯ ನಾನು ಡೇಟ್ ಕೊಡ್ತೀನಿ, ಅಷ್ಟು ವಿಶ್ವಾಸ ನಮ್ಮ ಪಾಟೀಲ್ ಸರ್ ಉಳಿಸ್ಕೊಂಡ್ರು. ಅದೇ ಪ್ರೀತಿಲಿ ಆ, ಕೌರವ್ ಸರ್ ಕೂಡ ಆ ಫೈಟ್ ಪ್ರಥಮದ್ ಮುಗ್ದೋಗ್ಲಿ, ನೆಕ್ಸ್ಟ್ ನಾವು ಪ್ಲಾನ್ ಮಾಡೋಣ. ಅದೆಲ್ಲ ಆದಾಗ ಶುರುವಾಗಿದ್ದು ನಾನು ನಟ ಭಯಂಕರದೊಂದು ಚೂರು ಇದು ಮಾಡ್ಕೊಳ್ತೀನಿ. ಒಂದು ಒಳ್ಳೆ ಪ್ರೈಸ್ಗೆ ತುಂಬ ದೊಡ್ಡ ಮಟ್ಟಕ್ಕೆ ಕಲರ್ಸ್ ಕೈ ಹಿಡಿತು. ನಾನು ಎಲ್ಲಿ ದುಡ್ದೆ ಅದನ್ನ ಮತ್ತೆ ನನ್ನ ಸಿನಿಮಾಗೆ ಹಾಕಿದ್ದು. ತೊಗೊಂಡೋಗಿ ನಾನು ಒಂದು ಬಂಗ್ಲೆ ಕಟ್ಕೊಂಡಿಲ್ಲ, ಒಂದು ಒಂದು ಎಫರ್ಟ್ಸ್ ಹಾಕಿ ಒಂದು ಶಕ್ತಿ ಮೀರಿ ಒಂದು ದೊಡ್ಡ ಪ್ರಯತ್ನ ಮಾಡೋಣ ಅಂತ ಹೇಳಿ ಈ ಸಮಯದಲ್ಲಿ ಮಾಡಿದಾಗ ನ- ಸ್ವಲ್ಪ ಆಲೋಚನೆ ಭಿನ್ನವಾಗಿ ನಮ್ಮ ಕನ್ನಡದ ಕಲಾವಿದರೇ ಇರಬೇಕು ಅಂತ. ಸೊ ಇದು ಪ್ಯಾನ್ ಪ್ಯಾನ್ ಇಂಡಿಯಾ ಸಿನಿಮಾ ಅಲ್ಲ, ಪ್ಯಾನ್ ಟುವರ್ಡ್ಸ್ ಕನ್ನಡ ಸಿನಿಮಾ. ಎಲ್ಲರೂ ನಮ್ಮ ಕಡೆ ತಿರುಗ್ಲಿ ಅಂತ ಆಸೆ ಪಡ್ತೀವಿ. ಈ ಪ್ಯಾನ್ ಇಂಡಿಯಾನ ಭ್ರಮೆ ನಮಗಿಲ್ಲ, ಪ್ಯಾನ್ ಟುವರ್ಡ್ಸ್ ಕನ್ನಡ, ನಮ್ಮ ಕಡೆಗೆಲ್ಲ ಪ್ಯಾನ್ ಆಗಲಿ ಅಂತ, ಟುಪುಕ್ ಟುಪುಕ್ ಪ್ಯಾನ್ ಆಗಲಿ ಕ್ಯಾಮ್ರಾಗಳು ಅಂತ ನಾವು ಕೇಳಿ ನಮ್ಮ ಆಸೆ. ಆ ಥರದ ಒಂದು ಪ್ರಯತ್ನ. ಬಿ ಸಿ ಪಾಟೀಲ್ ಸರ್ ಈ ಸಿನಿಮಾದ ಒಂದು ವಿಶೇಷವಾದ ಶಕ್ತಿ.
ಏನಂದ್ರೆ ಏನು ಕೇಳು.
ತುಂಬಾ ದೊಡ್ಡ ಕಲಾವಿದರೆಲ್ಲ ಇದ್ದಾರೆ.
ಸುದ್ದಿ ಬೇಕು ನನಗೆ.
ಆ, ನಾವು ಆಕ್ಚುಲಿ ಮಾರ್ಚ್ ಎಂಡಲ್ಲಿ ಮುಹೂರ್ತ ಮಾಡಬೇಕು ಅಂತ ಆಯ್ತು.
ಸುದ್ದಿ ಬೇಕು ಡ್ರಗ್ಸ್ ಅದು.
ಮಾರ್ಚಲ್ಲಿ ಇನ್ನೇನು ಶುರು ಮಾಡೋಣ ಅಂದಾಗ ಎಲೆಕ್ಷನ್ ಬಂದ್ಬಿಡುತ್ತೆ ಪ್ರಥಮ.
ಏನಂದ್ರೆ ಏನು?
ಕೋಡ್ ಆಫ್ ಕಂಡಕ್ಟ್ ಅನೌನ್ಸ್ ಆಯ್ತು. ಕೋಡ್ ಆಫ್ ಕಂಡಕ್ಟ್ ಅನೌನ್ಸ್ ಆದ್ರೆ ಮುಹೂರ್ತ ಮಾಡೋಕ್ಕಲ್ಲ ಸರ್, ಅದೇನೋ ಅದೇ ಸೌಂಡ್ ಇರ್ತದೆ. ಮಾಡ್ಬೋದು ಸರ್, ಅವ್ರದ್ದೇ ಸೌಂಡ್ ಇರ್ತದೆ ಸರ್.
ಅಲ್ಲ ಸಾರ್, ಇವಾಗ ಪಾತ್ರ ಮಾಡ್ತಾ ಇದ್ದಾರಾ?
ಆ ಸರ್ ಇಪ್ಪತ್ತೆಂಟು ಕ್ಷೇತ್ರ ಆ?
ಪ್ರಥಮ್ ಸಾರ್ ಪಾತ್ರ ಮಾಡ್ತಾ ಇದ್ದಾರಾ?
ಖಂಡಿತ ಅವರು ಸೆಂಟ್ರಲ್ ಮಿನಿಸ್ಟರ್ ಪಾತ್ರ ಮಾಡ್ತಾ ಇದ್ದಾರೆ. ಅಂದ್ರೆ ಡ್ರಗ್ ಅನ್ನ ಲಾಸ್ಟ್ ಅಲ್ಲಿ ಎಲ್ಲ ಪ್ರಯತ್ನ ಆದಾಗ ಡೆಸ್ಟ್ರಾಯ್ ಆಗದೆ ಇವ್ರು ತಗೊಳ್ಳೋ ಒಂದು ವಿಶೇಷವಾದ ಡಿಸಿಷನ್ ಮೇಲೆ.
ಇವರು ಓಮ್ ಓಂ ಸರ ಮಾಡ್ತಾ ಇದ್ದಾರೆ.
ಓಂ ಸರ್, ಓಂ ಸರ್
ನಾನೇ ಡ್ರಗ್ ಮಾರೋದು.
ಅವ್ರಿಲ್ದೆ ಸರ್ ಮೊದಲ ಪ್ಯಾನ್ ಇಂಡಿಯಾದ ಸೃಷ್ಟಿ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ನನ್ನ ನಟ ಬ್ಯಾಂಕರ್ಲಿದ್ದಾರೆ, ಕರ್ನಾಟಕದ ಅಳಿಯಾದಲ್ಲಿದ್ದಾರೆ. ಇವ್ರಿಲ್ದೆ ನಾವು ಇಮ್ಯಾಜಿನ್ ಮಾಡ್ಕೊಂಡಿಲ್ಲ. ಇವತ್ತು ಒಂದ್ಸಲ ಇವ್ರೊಂದು ದಾಬಸ್ಪೇಟೆಯಲ್ಲಿ ಒಂದು ಸಿನಿಮಾ ಶೂಟ್ ಮಾಡ್ತಾ ಇದ್ರು.
ಅದು ಬೇಡ, ಈ ಪಿಕ್ಚರ್ ಬಗ್ಗೆ ಮಾತಾಡಿ.
ಅದ್ ಯಾಕೆ ನೀವು ಹೊಡೆದಿ, ನೀವು ಬೈದಿದ್ದು ಆಯ್ತು ಆಯ್ತು ಸಾರಿ ಆಯ್ತು.
ನಿಮ್ಗೆ ಏನು ಬಂದಿರೋದು ನಿಮ್ಗೆ ದೊಡ್ಡ ರೋಗ, ಇದ್ರ ಬಗ್ಗೆ ಮಾತಾಡಿ.
ಅಲ್ಲಿ ಶುರುವಾದ ಒಂದು ಇದು ಬಿಗ್ ಬಾಸ್ ಅಲ್ಲಿ ನಮ್ಮ ಸ್ನೇಹ ಗಟ್ಟಿ ಆಯ್ತು. ನಟ ಬ್ಯಾಂಕರ್ಲಿ ಮುಂದುವರಿತು. ಕರ್ನಾ ನಟ ಬ್ಯಾಂಕರ್ ನೋಡಿದವ್ರಲ್ಲ ಪ್ರಥಮ್ ನಿಮ್ಮನ್ನ ಬೇಕಾದ್ರೆ ಮಿಸ್ ಮಾಡ್ಕೋತೀವಿ, ಓಂ ಸರ್ ನಲ್ಲ ಅಂದ್ರು. ಅದೆಲ್ಲ ಒಂದು ನೆನಪು.
ಬೈ ವಾಯ್ಸ್.
ಸೊ ಅದ್ಭುತವಾದ ಕಲಾವಿದರು, ನಿರ್ದೇಶಕರು, ಅವ್ರು ಏನೇ ಬೈದ್ರು ನಮ್ಗೆ ಆಶೀರ್ವಾದ.
ಸಾರಿ ಸಾರಿ.
ಯಾಕೆಂದ್ರೆ ಇವತ್ತು ಆ ಪ್ರೀತಿ ಇಲ್ಲ, ಮನುಷ್ಯ ಹಾರ್ಟ್ಲಿ ಹಾರ್ಟ್ಲಿ ಎಲ್ಲರನ್ನು ಪ್ರೀತಿಸ್ತಾರೆ, ಯಾರಿಗೂ ಹರ್ಟ್ ಮಾಡಲ್ಲ.
ಎಲ್ಲ ಪ್ರೀತಿಗೆ
ಬೆಳಗ್ಗೆ ನಾವು ಪೂಜೆ ಮಾಡದೆ ದಿನ ಅವ್ರನ್ನ ಹತ್ರದಿಂದ ಒನ್ ಟು ಒನ್ ನೋಡಿದ್ವಿ ಬಿಗ್ ಬಾಸ್ ಮಲ್ಲಿ. So is a good human being. ಅವ್ರು ಏನಾರು ಅನ್ಕೊಳ್ಳಿ, ಯಾಕೆಂದ್ರೆ ಬೈಬಾರ್ದು ಅಂತ ಮದುವೆಗೆ ಬರಲ್ಲ ಅನ್ನೋ ಕಾರಣಕ್ಕೆ ನಾನು ಜಗಳ ಆಡ್ಕೊಂಡಿದ್ದೆ. ನಮ್ದವ್ರದ್ದು ಹೊಡೆದಾಟ ತನಕ ಹೋಗಿತ್ತು, ಚುಚ್ಬಿಡೋನು, ಇಲ್ಲೆಲ್ಲ ಕ್ಯಾಮ್ರಾ ಐತೆ ಅಂತ ಸುಮ್ಮನಿದೀವಿ ಅಷ್ಟೇ. ಮದುವೆಗೆ ಬರ್ತೀನಿ, ಆಯ್ತು ಸರ್ ಇನ್ನು ಇಪ್ಪತ್ತು ನಿಮಿಷ ಸರ್, ಸರ್ ಸರ್ ಎಂಟೂವರೆ ಕೇಳಿಸ್ಕೊಬಿಡ್ತೀರಾ ಅಲ್ವಾ ಸರ್, ಫಿಕ್ಸ್ ಸರ್. ಬೇಡ ಸರ್, ಸುಮ್ಮನೆ ಇರಿ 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 ಇರಿ, ಆಯ್ತು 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 ಇದಕ್ಕೆ ಏನ್ ಮಾಡ್ಬೇಕು?
ಪ್ರಥಮ್ ಸಿನಿಮಾ ಸಿನಿಮಾ ಬಗ್ಗೆ ಪ್ರಥಮ್ ಪ್ರಥಮ್ ಸಿನಿಮಾ ಬಗ್ಗೆ ಮಾತಾಡಿ.
ಸರ್ ಪಾಟೀಲ್ ಸರ್ ಪಾಟೀಲ್ ಸರ್ ಪಾಟೀಲ್ ಸರ್ ಇರಿ ಇರಿ.
ಪ್ರಥಮ್ ಸಿನಿಮಾ ಬಗ್ಗೆ.
ಸಿನಿಮಾ ಬಗ್ಗೆ ಹೇಳ್ತೀನಿ.
ಅಣ್ಣ ಅಣ್ಣ ಸಿನಿಮಾ ಬಗ್ಗೆ.
ಸೊ ಇದು ವಿಚಾರ ಹೇಗೆ ಅಂದರೆ, ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಈ ಟೆರರಿಸಮ್ ಹೇಗಿತ್ತು ಅಂದರೆ, ಪಾಕಿಸ್ತಾನದಿಂದ ನುಸುಳುಕೋರು ಬಹಳಷ್ಟು ಜನ ಬರ್ತಾ ಇದ್ರು ಕಾಶ್ಮೀರ ಮಾರ್ಗವಾಗಿ. ತೊಂಬತ್ತೊಂಬತ್ತು ಎರಡು ಸಾವಿರದಲ್ಲಿ ಕಾರ್ಗಿಲ್ ವಾರ ಆಯಿತು. ಎರಡು ಸಾವಿರದ ಹತ್ತು ಹನ್ನೊಂದರಲ್ಲ ಹ್ಯೂಮನ್ ಟ್ರಾಫಿಕಿಂಗ್ ಭಾರತದಲ್ಲಿ ಜಾಸ್ತಿ ಆಗ್ತಿತ್ತು. ಹನ್ನೊಂದು ಹನ್ನೆರಡರಲ್ಲಿ ಫೇಕ್ ಕರೆನ್ಸೀಸು ಇವೆಲ್ಲ ಜಾಸ್ತಿ ಆಗ್ತಿತ್ತು. ಹದಿಮೂರರಲ್ಲಿ ಆರ್ಮ್ ಸ್ಮಗ್ಲಿಂಗ್ ಎಲ್ಲ ಜಾಸ್ತಿ ಆಗ್ತಿತ್ತು, ಹದಿಮೂರು ಹದಿನಾಲ್ಕರಲ್ಲಿ. ಇದೆಲ್ಲ ಮನಗೊಂಡು this will all effects Indian economy. ಇದೆಲ್ಲ ಮನಗೊಂಡು ಭಾರತದ ಪ್ರಧಾನಿ ಎರಡ್ ಸಾವಿರದ ಹದಿನಾರರಲ್ಲಿ ಡಿಮಾನಿಟೈಸೇಷನ್ ಮಾಡ್ತಾರೆ, ಅಂದ್ರೆ ಫೇಕ್ ಕರೆನ್ಸೀಸ್ ಜಾಸ್ತಿ ಆಗಬಾರ್ದು ಅಂತ. ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತರೆಲ್ಲ ಪುಟ್ಟ ಪುಟ್ಟ ಪ್ರಮಾಣದ ಡ್ರಗ್ ಬರ್ತಿರುತ್ತೆ. ಸೊ ಒಂದ್ಸಲ ಬಹಳ ದೊಡ್ಡ ಪ್ರಮಾಣದ ಕಾನ್ಸಂಟ್ರೇಟೆಡ್ ಕೊಕೇನ್ ಭಾರತಕ್ಕೆ ಬಂದಾಗ ಅದನ್ನ ಸೆಂಟ್ರಲ್ ಮಿನಿಸ್ಟರ್ ಹೇಗೆ ಪ್ಲಾನ್ ಮಾಡ್ತಾರೆ? Interpol, N I A, cyber crime intelligence ಇವೆಲ್ಲವೂ ಫೇಲ್ಯೂರ್ ಆದಾಗ ಕ್ಯೂಟ್ ಕಾಮಿಡಿ ಕಪಲ್ ಹೆಂಗೆ ಡೆಸ್ಟ್ರಾಯ್ ಮಾಡ್ತಾರೆ ಕೊಕೇನ್ ಅನ್ನೋದೇ ಕತೆ. ಒಂದೇ ಮಾತಲ್ಲಿ ಹೇಳ್ಬೇಕು ಅಂದ್ರೆ ಕೆ ಜಿ ಎಫ್ ಅನ್ನ ಶರಣ್ ಸರ್ ಮಾಡಿದ್ರೆ ಹೆಂಗಿರ್ತದೋ ಹಂಗಿರುತ್ತೆ ಸರ್. ಒಂದೇ ಮಾತು, complete action crime subject Sharan, Chikkanna, Sadhu Kokila sir ಮಾಡಿದ್ರೆ ಹೆಂಗಿರುತ್ತೋ ಅಷ್ಟು ಫನ್ ಹಿಲೇರಿಯಸ್ ಆಗಿ ಇಟ್ಕೊಂಡು ಮಾಡ್ತಾರೆ ಸರ್. ಇದೇ ಸಮಯದಲ್ಲಿ ಕೌರವ್
ಬರಲಿಕ್ಕೆ ಹೇಳ್ಬಿಟ್ಟಿದ್ದಾರೆ ಅವರು. ನಮಗೆ ಭಾಳ ಖುಷಿ. ನಮ್ಮ ಕೌರವ ವೆಂಕಟೇಶ್ ಅವರು ನನ್ನನ್ನು ಕೌರವನನ್ನಾಗಿ ಮಾಡಿದರು. ಅವ್ರನ್ನ ನಾನು ಮಾಸ್ಟ್ರಾಗಿ ಮಾಡಿದ್ದೆ. ಇಪ್ಪತ್ತೈದು ವರ್ಷ ಆಯಿತು ಇಲ್ಲಿಗೆ. ನೈನ್ಟೀನ್ ನೈಂಟಿ ನೈನಲ್ಲಿ ಫಸ್ಟು ನಾವು ಸಿನಿಮಾ ಮಾಡೋಂಥ ಸಂದರ್ಭದಲ್ಲಿ ಅವರು ನನಗೆ ಫೈಟ್ ಕಲಿಸ್ತಾ ಇದ್ದರು. ಈಗ ಅವಾಗ ಹೊಸದಾಗಿ ಹೀರೋ ಆಗಿದ್ದೆ ಅವಾಗ. ಆ ಸ್ನೇಹ ಅವ್ರನ್ನ ಮಾಸ್ಟ್ರಾಗಿ ಮಾಡಬೇಕು ಅಂತೇಳಿ ಮಾಸ್ಟರ್ ಮಾಡಿದ್ಮೇಲೆ ಅವ್ರು ಕೌರವ ವೆಂಕಟೇಶ್ ಆಗಿ ಫೈಟ್ ಮಾಸ್ಟರ್ ಆಗಿ ಇವತ್ತು ಒಬ್ಬ ನಿರ್ದೇಶಕ ಮತ್ತು ನಿರ್ಮಾಪಕನಾಗಿ ಬೆಳೆದಿರೋದು ತುಂಬ ಸಂತೋಷದ ವಿಷಯ. ಇವತ್ತು ಮೊನ್ನೆ ಅವ್ರು ಬಂದು ನಮ್ಮ ಸಿನಿಮಾಕ್ಕೆ ಕ್ಲ್ಯಾಪ್ ಮಾಡಬೇಕು ಅಂದಾಗ ತುಂಬ ಸಂತೋಷದಿಂದ ಒಪ್ಕೊಂಡು ನಾನು ಬಂದು ಇವತ್ತು ಅಯೋಧ್ಯೆ ರಾಮ್ ಪ್ರೊಡಕ್ಷನಲ್ಲಿ ನಿರ್ಮಾಣ ಆಗುತ್ತಾ ನೋ ಕೊಕೇನ್ ಸಿನಿಮಾಕ್ಕೆ ಕ್ಲ್ಯಾಪ್ ಮಾಡಿ ತುಂಬ ಸಂತೋಷದಿಂದ ಅವರಿಗೆ ಶುಭ ಹಾರೈಸಿದ್ದೇನೆ. ದೇವರು ಅವರಿಗೆ ಎಲ್ಲ ರೀತಿಯಿಂದಲೂ ಒಳ್ಳೆಯದಾಗಲಿ.
ಪಾಟೀಲ್ ಸರ್, ತುಂಬ thank you. ನೀವು ಬಂದು ನಿಮ್ಮ ಆಶೀರ್ವಾದ ನಮಗೆ ಕೊಡ್ತಿರೋರೆ ಆ್ಯಂಡ್ ಸಪೋರ್ಟ್ ತಿಳಿಸ್ತಿರೋದಕ್ಕೆ thank you so much sir. And ನಾನು ಹುಟ್ಟಿರೋದು ಬಳ್ಳಾರಿನಲ್ಲಿ, ನಾನು ನಿಮ್ಮ ಕನ್ನಡದ ಹುಡುಗಿನಿ. ನಿಮ್ಮ ಸಪೋರ್ಟ್ ನನಗೆ ಕೊಡಬೇಕಂತ ಕೇಳ್ತಾ ಇದ್ದೀನಿ. ಮೊದಲನೇ ಸಲ ಇಲ್ಲಿ ನನ್ನ ಕನ್ನಡದಲ್ಲಿ ಮೊದಲ ಪಿಕ್ಚರ್. ಸೊ ಸ್ವಲ್ಪ ಚಿನ್ನ ಪುಟ್ಟ ತಪ್ಪು ಏನನ್ನ ಇದ್ದರೆ ಕ್ಷಮಿಸಿ. ನೆಕ್ಸ್ಟ್ ಟೈಮ್ಗೆ ತುಂಬ ಚೆನ್ನಾಗಿ ಸ್ಪಷ್ಟವಾಗಿ ಮಾತಾಡ್ತೀನಿ. ಆ್ಯಂಡ್ ಹಾಂ,
ಒಂದೇ ಒಂದು ಸೆಕೆಂಡು, ಚಿನ್ನ ಅಂದ್ರೆ ಬೇಸರ ಮಾಡ್ಕೋಬೇಡಿ, ಅದು ಚಿನ್ನ ಚಿಕ್ಕದು ಅಂತ.
ಚಿಕ್ಕದು,
ಅವ್ರು ಬಳ್ಳಾರಿ ಅಲ್ವಾ, ಗಣಿ ಚಿನ್ನ ಎಲ್ಲ ಅಭ್ಯಾಸ ಆಗ್ಬಿಟ್ಟೈತೆ, ಅದಕ್ಕೆ ಚಿನ್ನ ಅಂದ್ರೆ ಚಿಕ್ಕದು.
ಅದು ತೆಲುಗುದು ಆನ್ಸರ್.
ಅದೇನಾದರೂ ತಪ್ಪಿದೆಯಾ?
ಏ ತಪ್ಪಿಲ್ಲ, ಸರಿ ಕಣ್ ಹೇಳಮ್ಮ.
ಇಲ್ಲ, ಓಕೆ.
So ಸ್ಟೋರಿಯಾಗಿ ಬಂದರೆ ತುಂಬ ಒಳ್ಳೆ ಸ್ಟೋರಿ ಇದೆ, ಫುಲ್ ಕಾಮಿಡಿ ಇದೆ, ಔಟ್ ಆ್ಯಂಡ್ ಫುಲ್ ಕಾಮಿಡಿ ಇದೆ, ರೊಮ್ಯಾನ್ಸು ಇದೆ, ಫುಲ್ ಎಂಟರ್ಟೈನ್ಮೆಂಟು ಇದೆ ಆ್ಯಂಡ್ ಸಸ್ಪೆನ್ಸು ಇದೆ. ನಾನು ಸ್ಟೋರಿ ಕೇಳಿದವಾಗ ಫುಲ್ ನಕ್ಕೆ, ಫುಲ್ ಸಸ್ಪೆನ್ಸು ಇದೆ ಆ್ಯಂಡ್ ಎಲ್ಲ ದೊಡ್ಡ ದೊಡ್ಡ ಆ್ಯಕ್ಟರ್ಸ್ ಇದ್ದಾರೆ ಇದರಲ್ಲಿ. ಆ್ಯಂಡ್ ನಾನು ತುಂಬ ಎಕ್ಸೈಟೆಡ್ ಆಗಿ ವೆಯ್ಟ್ ಮಾಡ್ತಾ ಇದ್ದೀನಿ ಯಾವಾಗ ಯಾವಾಗ ಶೂಟ್ ಮಾಡ್ತೀವಿ ಅಂತ. ಸೊ ಎಲ್ಲ ಪ್ರಥಮ ಅವ್ರು ಹೇಳಿದ್ದಾರೆ, ಸ್ವಲ್ಪ ಎಲೆಕ್ಷನ್ ಕೋಡ್ ಅದು ಇದು ಅಂತ ಡಿಲೇ ಆಗಿದೆ. ಸೊ ತುಂಬ ವೆಯ್ಟ್ ಮಾಡ್ತಿದ್ದೆ ಆ್ಯಂಡ್ ಇವತ್ತು ನಾನು ಇಲ್ಲಿದ್ದೀನಿ. ನೀವು ಎಲ್ಲರೂ ಪ್ರೀತಿ ನನಗೆ ಕೊಡ್ತೀರಾ ಅಂತ ಕೇಳ್ಕೊತಾ ಇದ್ದೀನಿ ಆ್ಯಂಡ್ ಕೊಡ್ ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ.
ಕೊಡಿ ಅಂತ ಕೇಳಿ, ಕೊಡ್ತೀರಾ ಅಂತ
ಮತ್ತು ಮಾಧ್ಯಮ ಮಿತ್ರರಿಗೆ ಎಲ್ರಿಗೂ ನಮಸ್ಕಾರ. ಆ, ನಮ್ಮ ಕೌರವ ವೆಂಕಟೇಶ್ ಅವರು ತುಂಬ ಕಷ್ಟಜೀವಿ, ತುಂಬ ಕಷ್ಟಪಟ್ಟು ಇಂಡಸ್ಟ್ರಿನಲ್ಲಿ ತುಂಬ ಒಂದು ಒಳ್ಳೆಯ ಹೆಸರು ಮಾಡಿ ನಮ್ಮ ಸಾರ್ ಅವ್ರಿಗೆ ಒಳ್ಳೆ ಅವಕಾಶ ಕೊಟ್ಟರು, ಮಾಸ್ಟರ್ ಆಗಿ ಕೆಲಸ ಮಾಡಿದ್ದಾರೆ. ನಾನು ಅವ್ರ ಜೊತೆ ತುಂಬ ಪಿಕ್ಚರ್ ಕೆಲಸ ಮಾಡಿದ್ದೀನಿ. ತುಂಬ ಹಾರ್ಡ್ ವರ್ಕರು, ತುಂಬ ಕಷ್ಟಜೀವಿ, ತುಂಬ ಕಷ್ಟಪಡ್ತಾರೆ ಮನುಷ್ಯ ಒಂದು ಒಂದೊಂದು ಫ್ರೇಮ್ಗೂ. ಅವ್ರು ಇವತ್ತು ನಿರ್ದೇಶಕ ಕೆಲಸದಲ್ಲಿ ಒಂದು ಒಂದು ಸ್ಥಾನದಲ್ಲಿ ನಿರ್ದೇಶನ ಮಾಡಬೇಕು ಅಂತ ಹೊರಟಿದ್ದಾರೆ. ಸರ್, ಅವರಿಗೆ ಇದರಲ್ಲಿ ಅವ್ರಿಗೆ ಯಶಸ್ಸು ಕಾಣಲಿ, ಅವ್ರಿಗೆ ಒಳ್ಳೇದಾಗಬೇಕು ಅಂತ ಹೇಳ್ಬಿಟ್ಟು ನಾನು ಇಲ್ಲಿಗೆ ಬಂದೆ. ಆಮೇಲೆ ಪ್ರಥಮ್ ಅವ್ರ ಜೊತೆ ನಾನು ತುಂಬ ಕೆಲಸ ಮಾಡಿದ್ದೀನಿ, ತುಂಬ ಪಿಕ್ಚರಲ್ಲಿ ಕೆಲಸ ಮಾಡಿದ್ದೀನಿ. ಇದರಲ್ಲಿ ಯೋಚನೆ ಮಾಡ್ತಾ ಇದ್ದೀನಿ, ಏನು ಹೇಳ್ತೀನಿ ನನಗೆ ಗೊತ್ತಾಗಲಿಲ್ಲ.
ಏನು ಹೇಳದೆ ಗೊತ್ತಾಗಿಲ್ವಾ?
ಆಮೇಲೆ ಎಲ್ರಿಗೂ ಒಳ್ಳೇದಾಗಲಿ, ಪ್ರಥಮ್ ಅವ್ರಿಗೂ ಒಳ್ಳೇದಾಗಲಿ, ಮತ್ತು ಮೇಡಮ್ ಅವ್ರಿಗೂ ಒಳ್ಳೇದಾಗಲಿ. ಎಲ್ಲರೂ ಕೆಲಸ ಮಾಡ್ತಿದ್ದಾರೆ, ಎಲ್ರಿಗೂ ಒಳ್ಳೇದಾಗಬೇಕು ಅನ್ನೋದು ನನ್ನ ಭಾವನೆ ಸರ್.
ಇದ್ರಲ್ಲಿ ಪಾತ್ರ ಹೇಳಿ ಸರ್ ನಿಮ್ಮದು.
ನಿಜ ನಂಗೆ ಗೊತ್ತಿಲ್ಲ ದೇವರಾಣೆ, ನಾನು ಮಾಡ್ತಾ ಇದ್ದೀನಾ?
ಸಬ್ ಇನ್ಸ್ಪೆಕ್ಟರ್ ಪಾತ್ರ
ಹಾಂ, ಮಾಡ್ತಾ ಇಲ್ಲ.
ಏನು ಸರ್ ಹಿಂಗೆ ಹೇಳ್ತಿದ್ದೀರಾ? ನಾನು ಮಾಡ್ತಿದ್ದೀನಾ? ನಿಮಗೆ ಬರಬಾರ್ದು ಬಂದು ನೋಡೋ, ನನಗೆ ಪ್ರಾಮಿಸ್ ಗೊತ್ತಿಲ್ಲ ನೀವು.
ಅಣ್ಣ.
ಹಾಗಾದ್ರೆ ಮಾಡ್ತಾ ಇಲ್ಲ ನೀವು.
ಇಲ್ಲಿ ಕೇಳಿದ್ರೆ ಅಲ್ಲಿ ಕೇಳಿ, ಡೈರೆಕ್ಟರ್ ಕೇಳಿ ಅಣ್ಣ.
ಗೊತ್ತಿಲ್ಲ ಅಲ್ಲ, ನಿಮ್ಮ ನಿಮ್ಮ ಬಾಯಿ ಹುಳ ಬಿಳ ಮತ್ತು ಅವ್ರು ಅಷ್ಟೊಂದೆಲ್ಲ ಮಾತಾಡಿದ್ರು, ನೀವೇ ಮಾತಾಡಿದ್ರಿ
ಅಲ್ಲಿ ನನ್ಗೆ ಗೊತ್ತಿಲ್ಲ ಅಣ್ಣ, ನಾನೇನು ಮಾತಾಡಲ್ಲ, ಸೈಲೆಂಟ್ ಅಣ್ಣ. ನಾನೀಗ ನಾನು ಸೈಲೆಂಟ್.
ಸರ್. ಅಂದರೆ ಅವರು ಹೇಳಿದ್ದಾರೆ ಡೈರೆಕ್ಟ್ರು,
ಅಲ್ಲ, ಸಬ್ ಇನ್ಸ್ಪೆಕ್ಟರ್ ಏನೋ ಕೊಡ್ತಾರಂತಲ್ಲ.
ಕೊಟ್ಟರೆ ನೋಡೋಣ ಸರ್. ಅದು ಅವ್ರು ಆರ್ಟಿಸ್ಟ್ ಹಾಕೊಂಡು ಮಾಡೋದಾದರೆ ಕೊಡ್ಬೋದು, ಇಲ್ಲ ನನಗೆ ಗೊತ್ತಿಲ್ಲ. ನಾನು ಇದ್ದೀನ ಸರ್? ಓಕೆ ಸರ್, ಖಂಡಿತ ನನಗೆ ಪ್ರಾಮಿಸ್ ನಂಗೆ ಗೊತ್ತಿಲ್ಲ, ಸಾರಿ. ಟ್ರೈ ಮಾಡ್ತೀನಿ ಸರ್. ಅವ್ರು ಏನೋ ಕರೆದ್ರೆ ಖಂಡಿತ ಬಂದು ಕೆಲಸ ಮಾಡ್ತೀನಿ
ಪ್ರಥಮ್ ಕರೆದ್ರೆ ಬರಲ್ಲ, ಪ್ರಥಮ್ ಕರೆದ್ರೆ ಬರಲ್ಲ.
ಸರ್.
ಏ ಬರ್ತಾರೆ ಸುಮ್ಮನೆ, ನಾನು ಏನಾರು ಕೇಳ್ಬೇಡ, ಅವ್ರು ಕೇಳಿದಕ್ಕೆ ಬಂದೇ ಬರ್ತಾರೆ.
ಬರ್ತೀನಿ, ಬರಲ್ಲ ಅಂತಲ್ಲ. ನಮಗೆ ಏನು ಗೊತ್ತಾ ಸರ್, ಆರೋಗ್ಯವಾದ ವಾತಾವರಣ ಇರಬೇಕು ಅಂತ ಆಸೆ ಪಡ್ತೀನಿ. ನನಗೆ ಬೇರೆ ಎಲ್ಲ ಇಲ್ಲ, ನನಗೆ ಎಕ್ಸ್ಟ್ರಾ ಮಾತಾಡೋಕೆ ನಾನು ಇಷ್ಟಪಡಲ್ಲ, ಇದು ಮಾಡಲ್ಲ. ಇದು ಮುಂದೆ ಮಾತಾಡ್ತದೆ, ಈ ಮಾತಾಡ್ತದೆ ನನಗೆ. ಆಮೇಲೆ ಯಾರಾದರೂ ಇದು ಮಾಡಿದ್ರೆ, but is a good good person. ನಿಜವಾಗ್ಲೂ ನಾನು ಬಿಗ್ ಬಾಸಲ್ಲಿ ನಾನು ಇದ್ದಾಗ ಎಷ್ಟೋ ಜನ ವ್ಯಕ್ತಿಗಳಲ್ಲಿದ್ದರು, ಎಲ್ಲರೂ ಇದ್ದರೂ ಕೂಡ ಈ ವ್ಯಕ್ತಿ ಗೆಲ್ಲಿ ಅಂತ ಹೇಳ್ಬಿಟ್ಟು ಫಸ್ಟ್ ನಾನು ಹೇಳಿದೆ. ಅವ್ರು ಗೆದ್ದರು, ನಮ್ಗೆ ಖುಷಿ ಆಯಿತು. ಅವ್ರ ತಂದೆ ತಾಯಿಯವರು ತುಂಬ ಅಭಿಮಾನ ಇಟ್ಟಿದ್ದಾರೆ. Is a good, ಅವ್ರಿಗೆ ಒಳ್ಳೇದಾಗಬೇಕು ಸರ್. ಅವ್ರಿಗೋಸ್ಕರನೇ ಸರ್ ನಾನು ಭಯಂಕರ ಮಾಡಿದೆ. ಬಟ್ ನಂಗೆ ಒಂದೊಂದು ಸಲ ಆಗಲ್ಲ ಸರ್, ತೊಗೊಂಡು ಹಂಗೆ ಏನೋ ಚುಚ್ಬಿಡೋಣ ಅನ್ಸ್ತದೆ, ಆ ಥರ ಕಾಟ ಕೊಡ್ತಾರೆ. ಬಟ್ ಆದರೂ ತುಂಬ ಒಳ್ಳೆ ಹುಡುಗ, ಅವ್ರಿಗೆ ಒಳ್ಳೇದಾಗಬೇಕು ಸರ್, ಅಷ್ಟೇ ಸರ್.
ಅವ್ನು ನೋಡಿದ್ರೆ ಸಾಯಿಸ್ಬಿಡಮ್ಮ ಅನ್ಸ್ತದೆ, ಆದ್ರೂ ಪಾಪ ಬದುಕಿದ್ದೀನಿ ಸರ್, ಬಿಟ್ಬಿಡ್ತೀನಿ ಸರ್, ಏನೋ ಮಾಡು, ಎರಡೂ ಹೇಳ್ತೀರ. ಇರ್ಲಿ ಸರ್. Master sir.
ನಾನು ಇಲ್ಲವರು ತಂದಿದ್ದೀರಾ. ಮೊದಲೇ ನಾನು ನನ್ನ ಬಿ ಸಿ ಪಾಟೀಲ್ ಅನ್ನದಾತರಿಗೆ ನಾನು ಚಿರಋಣಿ ಯಾವತ್ತು.
ಏನಕ್ಕೆ ಅಂದರೆ ನಾನು ಇವತ್ತು ಈ ಈ ಸ್ಟೇಜಲ್ಲಿ ಇದ್ದೀನಂದರೆ ಅವರೇ ಕಾರಣ. ಯಾಕಂದರೆ ನಾನು ಅವರು ಕೊಟ್ಟಂಥ ಒಂದು ಅವಕಾಶ ನನಗೆ ಇಲ್ಲರೂ ತಂದಿದೆ. ಸೊ ನಂಗೆ ಅದು ನಾನು ಯಾವತ್ತೂ ನನ್ನ ಜೀವರು ಮರೆಯೋದಿಲ್ಲ. ಯಾಕಂದ್ರೆ ತುಂಬ ಜನ ಮರ್ತೋಗಿರ್ತಾರೆ, ಅವ್ರು ಚಾನ್ಸ್ ಕೊಟ್ಟರು ಸುಮ್ಮನೆ ಕೊಟ್ಟಿಲ್ಲ ಅಂತಾರೆ. ಬಟ್ ನನಗೆ ನಾನು ಅವ್ರ ಜೊತೆ ತುಂಬ ಅಂದರೆ ತುಂಬ ಪ್ರೀತಿ. ಸೊ ಅಷ್ಟು ನಾನು ಉಳಿಸ್ಕೊಂಬಂದಿದ್ದೀನಿ. ಸೊ ನಾನು ಈ ಪೂಜೆಗೆ ಅವ್ರು ಕರೆದಾಗ ಹೋದಾಗ ಅವರು ಒಂದು ಮಾತು ಮಾತಾಡಿಲ್ಲ. ಯಾವಾಗ ಏನು ಡೇಟ್ ಹೇಳು, ಟೈಮ್ ಹೇಳು, ಬರ್ತೀನಿ ಅಷ್ಟೇ ಹೇಳೋದು. ನಾನು ಬರಲ್ಲ, ನನಗೆ ಕೆಲಸ ಇದೆ, ಬ್ಯುಸಿ ಇದೆ ಅಂತ ಒಂದು ಮಾತು ಹೇಳಿಲ್ಲ. ಸೊ ನನ್ನ ಮಾತಿಗೆ ಬೆಲೆ ಕೊಟ್ಟು, ಒಂದೇ ಒಂದು ಮಾತು ಬೆಲೆ ಕೊಟ್ಟು ಇಲ್ಲಿವರೆಗೂ ಬಂದಿದ್ದಾರೆ. ನಾನು ಯಾವ
ಒಳಗಡೆ ಇದ್ದಾಗ ಅಣ್ಣ ನನ್ನ ಪರವಾಗಿ ಸಿಕ್ಕಾಪಟ್ಟೆ ಮಾತಾಡಿದ್ರು. ನನ್ನ ಪರವಾಗಿ ಯಾರಾದರೂ ಪಾಸಿಟಿವ್ ಆಗಿ ಮಾತಾಡಿದರೆ ಅದು ಪ್ರಥಮಣ್ಣ ಒಬ್ಬರೇ. ನಂಗೆ ಭಾರಿ ಖುಷಿ ಆಯಿತು.
ಅನ್ನಿ ಅಷ್ಟೊಂದು ನೆಗೆಟಿವ್
ಅದೇನಾಗಿತ್ತೇನೋ ಗೊತ್ತಿಲ್ಲ, ಬಟ್ ನನ್ನ ಹೆಂಡ್ತಿ ಹೇಳಿದಾಗ ಭಾರಿ ಖುಷಿ ಆಯಿತು, ನಿನ್ನ ಬಗ್ಗೆ ಪ್ರಥಮಣ್ಣ ಚೆನ್ನಾಗಿ ಮಾತಾಡಿದ್ರು ಅಂತ.
ಏ ಒಳ್ಳೇದು ಮಾತಾಡಿರೋದು.
ಪ್ರಥಮಣ್ಣವರೊಬ್ಬರು ಮತ್ತು ನಮ್ಮ ಜಗ್ಗೇಶ್ ಅಣ್ಣ ಮಾತಾಡಿದ್ರಂತೆ. ಭಾರಿ ಖುಷಿ ಆಯ್ತು ನನಗೆ ಬಿಗ್ ಬಾಸಲ್ಲಿ ಇದ್ದಾಗ. ಅದು ಅದು ಬಂದ ತಕ್ಷಣವೇ ಒಂದು ಮೀಟ್ ಮಾಡಿ, ಅಣ್ಣ ಇಲ್ಲ ನಿನಗೊಂದು ಸಿನಿಮಾದಲ್ಲಿ ಅವಕಾಶ ಕೊಡ್ತೀನಿ, ಆ್ಯಕ್ಟ್ ಮಾಡಿಸ್ತೀನಿ ಅಂದರು. ಆ ಸಿನಿಮಾ ಯಾವ್ದು ಅಂದರೆ ಕೊಕೇನ್ ಅಂತ ಹೇಳಿದ್ರು. ಕೊಕೇನ್ ಅಂತ ಹೇಳಿದಾಗ ನಾನು ಏನು ಭಾರಿ ಸೀರಿಯಸ್ ಆಗಿ ತಗೊಂಡಿರಲಿಲ್ಲ, ಭಾರಿ ಕಾಮಿಡಿ ಆಗಿ ತಗೊಂಡು, ನಿಜವಾಗ್ಲೂ ಕಾಮಿಡಿ ಆಗಿ ತಗೊಂಡ್ಬಿಟ್ಟಿದ್ದೆ. ಅಯ್ಯೋ ಮಾತಾಡ್ತಾ ಇರ್ತಾರೆ, ನೂರು ಮಾತಲ್ಲಿ ನಂದೊಂದು ಮಾತು ಹಾಕಿರ್ತಾರೆ, ಎಲ್ಲಿ ಕರೀತಾರೆ ಅಂತ ಅನ್ಕೊಂಡಿದ್ದೆ. ಬಟ್ ಹಿಂಗೆ ಹೋಗ್ತಾ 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 ಡಿಲೇ ಆಯ್ತಲ್ಲ, ಮೋಸ್ಟ್ಲಿ ಇದು ಆಗೋದಿಲ್ವೇನೋ ಅಂತ ಅನ್ಕೊಂಡಿದ್ದೆ.
ಕ್ಯಾರೆಕ್ಟರ್ ಕೇಳಿ, ಕ್ಯಾರೆಕ್ಟರ್ ಕ್ಯಾರೆಕ್ಟರ್.
ಬಟ್ ನಿನ್ನೆ ಫೋನ್ ಮಾಡಿ ಇಮ್ಮಿಡಿಯೇಟ್ ಇಲ್ಲ ನಾಳೆ ಮುಹೂರ್ತ ಇದೆ ಬರಲೇಬೇಕು ಅಂದಾಗ ಹಂಡ್ರೆಡ್ ಪರ್ಸೆಂಟ್ ಎದೆ ಮೇಲೆ ಹಾಕೋಬಿಟ್ಟೆ. ಹಂಡ್ರೆ ಈ ಸಿನಿಮಾ ಆಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ಈ ಸಿನಿಮಾದಲ್ಲಿ ಅವಕಾಶ ಇದೆ ಅಂತೆಲ್ಲ ಹೇಳಿದ್ರು. ಭಾರಿ ಖುಷಿ ಆಯ್ತು ನನಗೆ. ಆಮೇಲೆ ನನಗೆ ಇನ್ನೊಂದು ಖುಷಿ ಏನಂದರೆ ಕೌರವ ವೆಂಕಟೇಶ್ ಸರ್ ನಂಗೆ ಭಾರಿ ಖುಷಿ ಆಗುತ್ತೆ. ಎಷ್ಟೋ ಸಿನಿಮಾಗಳಿಗೆ ಸಾಹಸ ನಿರ್ದೇಶನ ಮಾಡಿದ್ದಾರೆ, ಭಾರಿ ಖುಷಿ ಆಗುತ್ತೆ ನನಗೆ ಅವ್ರ ಜೊತೆ ವರ್ಕ್ ಮಾಡ್ತಾ ಇರೋದು. ಆಮೇಲೆ ಬಿ ಸಿ ಪಾಟೀಲ್ ಸರ್ ಹೋಗ್ತವ್ರೆ, ಅವ್ರ ಬಗ್ಗೆ ನಾನು ಒಂದೇ ಒಂದು ಮಾತು ಹೇಳಬೇಕು.
ಓಕೆ, ಹೇಳ್ಬೇಕಾದ್ರೆ ನಿಂತ್ಕೋಬೇಕು.
ನನ್ನ ಕೆರಿಯರಲ್ಲಿ ನಾನು ನೋಡಿದಂತಹ ಬೆಸ್ಟ್ ಆ್ಯಕ್ಟ್ರು ಮತ್ತು ನನ್ನ ಫೇವ್ರೇಟ್ ಆ್ಯಕ್ಟ್ರ್ ಅಂದರೆ B C Patil sir.
Thank you ಅಪ್ಪ.
Kaurava ಸಿನಿಮಾನ ನಮ್ಮ ಮನೇಲಿ ಟಿ ವಿ ಇರಲಿಲ್ಲ, ಟೇಪ್ ರಿಕಾರ್ಡ್ ಇತ್ತು, ಆಡಿಯೋದ ಮುಖಾಂತರ ಸಿನಿಮಾ ಕೇಳ್ತಾ ಇದ್ವಿ. ಆಗ ನಾನು ಒಂದು ಹತ್ತಿಪ್ಪತ್ತು ಸರಿ ಅದನ್ನು ಹಾಕೊಂಡು ಮತ್ತೆ ಆ ಸಾಂಗ್ನ ಒಂದು ಒಂದು ಐವತ್ತು ಸರಿ ಕೇಳಿದ್ದೀನಿ ನಾನು ನಮ್ಮ ಮನೇಲಿ. ನಮ್ಮ ಮನೇಲಿ ಬೈಯೋರು ಯಾಕೆ ಅದನ್ನೇ ಯಾಕತ್ತಿ ಅದನ್ನೇ ಯಾಕತ್ತಿ ಅಂತ. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಬಿ ಸಿ ಪಾಟೀಲ್ ಸರ್. ಅವ್ರ ಜೊತೆ ಒಂದು ಸ್ಕ್ರೀನ್ ಶೇರ್ ಮಾಡ್ತಾ ಇರೋದು ನಂಗೆ ಭಾರಿ ಖುಷಿ ಆಗುತ್ತೆ. Sir thank you sir, love you sir.
ನಿಮ್ಮ ಪಾತ್ರದ ಬಗ್ಗೆ ಹೇಳಿ.
ಭಾರಿ ಖುಷಿ ಆಗುತ್ತೆ. ಆಮೇಲೆ ಓಂ ಪ್ರಕಾಶ್ ಓಂ ಪ್ರಕಾಶ್ ರಾವ್ ಸರ್ ಅವ್ರ ಜೊತೆ ಕೆಲಸ ಮಾಡೋದೇ ಒಂದು ಭಾಗ್ಯ.
ನಿಮ್ಮ ಪಾತ್ರ ಹೇಳಿ.
ಹಂಗಾಗಿ ಈ ಒಂದು ಸಿನಿಮಾದಲ್ಲಿ ಒಂದು ಒಳ್ಳೆ ಅದ್ಭುತವಾದಂಥ ಕಾಮಿಡಿ ಅಭಿನಯ ಇದೆ ಅಂತ ಹೇಳಿದ್ರು. ನಿಜಕ್ಕೂ ಆ ಒಂದು ಪಾತ್ರಕ್ಕೆ ಹಂಡ್ರೆಡ್ ಪರ್ಸೆಂಟ್ ಜೀವ ತುಂಬ್ತೀನಿ. ಅಣ್ಣನ ಜೊತೆ ಆ ಒಂದು ಕೆಲಸ ಮಾಡೋಂಥ ಒಂದು ಭಾಗ್ಯ ಸಿಕ್ಕಿದೆ. ಈಗಾಗಲೇ ತುಂಬ ಸಿನಿಮಾಗಳು ಮಾಡಿದಾರೆ ಅಣ್ಣ. ಅಣ್ಣನ ಜೊತೆ ಎಲ್ಲೋ ಒಂದು ಕಡೆ ಒಂದು ಬಿಗ್ ಬಾಸ್ ಪ್ಲಸ್ ಇನ್ನೊಂದು Bigg Boss Bigg Boss square ಆಗಬೇಕು ಅಂತ ಆಸೆ ಪಡ್ತಾ ಇದ್ದೀನಿ. ಅಣ್ಣ thank you, ನಿಮ್ಮ ಆಪರ್ಚುನಿಟಿಗೆ ನಾನು ಯಾವತ್ತೂ ನಾನು ಖುಷಿಯಾಗಿರ್ತೀನಿ
ಎಂಥ ಪಾತ್ರದ ಬಗ್ಗೆ ಹೇಳೋಣ, ಏನು ಕೊಟ್ಟಿದ್ದಾರೆ?
ಕಾಮಿಡಿ ಪಾತ್ರ, ಅವ್ರದೇ ಟ್ವಿಸ್ಟ್.
ಅಂತ ಹೇಳ್ದೆ.
ಅದು ಇನ್ನೊಂದೇನು ಅಂತ ಹೇಳಿದ್ರೆ, ಟು ಬಿ ಫ್ರಾಂಕ್ ಏನಂದ್ರೆ ಬೇರೆ ಎಲ್ಲವನ್ನೂ ಹೇಳಿದೆ, ಇವ್ರೊಬ್ರದ್ದು ಯಾಕೆ ಹೇಳಂಗಿಲ್ಲ ಅಂದ್ರೆ, ಈತ ಮಾಡೋ ಒಂದ್ ಕೆಲಸ ಈತ ಕೊಟ್ಟು ಲಿಂಕ್ ಕೊಡೋ ಓಂ ಪ್ರಕಾಶ್ ರಾವ್ ಕೊಡೋ ಅಂತ ಲಿಂಕು ಏನೋ ಜಾಗ್ರಫಿಕಲಿ ಏನೇನೋ ಚೇಂಜ್ ಆಗುತ್ತೆ, ಅದಕ್ಕೆ ಅದೊಂದು ವಿಚಾರ ಹೇಳಂಗಿಲ್ಲ, ಇನ್ನೆಲ್ಲಾನು ಹೇಳ್ಬೋದು. ಯಪ್ಪ ಕೊಡೋ ಅಂತ ಟ್ವಿಸ್ಟ್ಗೆ ಇವರು ಓಂ ಪ್ರಕಾಶ್ ರಾವ್ ಮಾಡೋ ಕೆಲಸಕ್ಕೆ ಹಂಗೆಲ್ಲ ಆಗೋಯ್ತೆ. ಸೊ ಇದು ಒಂದು ವಿಶೇಷವಾದ ಪ್ರಯತ್ನ.